ನಮ್ಮ ಕಾರ್ತಿಕ್ ಮತ್ತೆ ಸಂಗೀತ ಅವರ ಮಧ್ಯೆ ತಾಕತ್ತಿದ್ರೆ ನನ್ ಕರ್ಕೊಂಡೋಗಲ್ಲಿ ನಿಲ್ಸು, ಟ್ರೋಫಿ ಗೆಲ್ಲೇಬೇಕು ಅಂತ
ಕಪ್ ನನಗೇನೆ, ಬೈಕ್ ಒಂದು ಕಂಟೆಸ್ಟೆಂಟ್ ಇಲ್ಲ ಅಂತ ನಾನೇ ಎಲಿಮಿನೇಟ್ ಆಗಿದ್ದೀನಿ ಅಂತ. ಸುದೀಪ್ ಸರ್ ಒಂದ್ ಕೈಯಲ್ಲಿ ನನ್ನ ಕೈ ಇರುತ್ತೆ,
ಸ್ಥಾಪದಿಂದ ಟಾಸ್ಕ್ ಇನ್ಕಂಪ್ಲೀಟ್ ಆಗುತ್ತೆ. ಕಾರ್ಗಳು ಬರುತ್ತೆ, ಇಬ್ರು ಒಂದೊಂದು ಕಾರಲ್ಲಿ ಕೂರ್ತೀವಿ.
ಇಬ್ರು ಎಲಿಮಿನೇಟೆಡ್. ಆ ಸ್ಟೇಟ್ಮೆಂಟ್ ಬಂತು, ಚಿಕ್ಕ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯ್ತು.
ಬಟ್ ಸಂಗೀತ ಹೇಳಿದ್ ನಿಜಾನಾ?
ತುಂಬಾ ಶೇಕಿ ಫ್ರೆಂಡ್ಶಿಪ್ ಇತ್ತು.
ಓಕೆ, ಯಾರು ತುಂಬಾ ಸ್ಟ್ರಾಂಗ್ ಆಗಿ ಟ್ರೋಫಿ ಗೆಲ್ಲೇಬೇಕು ಅಂತ ಹೇಳಿ ಹಠ ಹಿಡಿದು ಆಡ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ?
ನಾ ಸ್ಟಾರ್ಟಿಂಗ್ ಇದ್ದು ಗಮನಿಸಿದ್ ಬಂದು ವಿನಯ್ನೇ ಫಸ್ಟೇ ಬಂದಿದ್ಲಿದ್ದು, ಕಪ್ ನನಗೇನೆ, ಫೈನಲ್ಸ್ಗೆ ನಾನೇ ಹೋಗ್ತೀನಿ, ನನ್ ಸುದೀಪ್ ಸರ್ ಒಂದ್ ಕೈಯಲ್ಲಿ ನನ್ನ ಕೈ ಇರುತ್ತೆ, ಇನ್ನೊಂದು ಕೈ ಯಾರ್ದಿದೆಯೋ ನೀವೆಲ್ಲ ಜಗಳ ಆಡ್ಕೊಳ್ಳಿ ಅಂತ ಒಂದು ಆಟಿಟ್ಯೂಡ್ ಜೊತೆ ಬಂದ ವಿನಯ್. ಅಂಡ್ ಸ್ಟಾರ್ಟಿಂಗ್ ಆ ಥರನೇ ಆಡ್ತಾ ಇದ್ದೇನೆ ಅಂತ ನನ್ಗೆ ಅನ್ಸುತ್ತೆ.
ಬಟ್ ಎಲ್ಲೋ ಒಂದ್ ಕಡೆ ಈ ಸಲದ ಬಿಗ್ ಬಾಸ್ ಮನೆಯಲ್ಲಿ ಸ್ವಲ್ಪ ಅಗ್ರೆಸಿವ್ನೆಸ್ ಜಾಸ್ತಿ ಆಯ್ತು, ಸ್ವಲ್ಪ ಜಗಳಗಳು ಜಾಸ್ತಿ ಆಯ್ತು ಅಂತ ಅನ್ನಿಸ್ತು ಎಲ್ರಿಗೂ ಕೂಡ. ಸೊ ಒಳಗಿದ್ದ ನಿಮಗೆ ಈಗ ಒಂದು ಟಾಸ್ಕ್ ಅಂತ ಬಂದಾಗ ಓಕೆ, ಎಲ್ರು ಟಾಸ್ಕ್ ಆಡೋಣ, ಎಲ್ರಿಗೂ ಇವಾಗ ಲಕ್ಸುರಿ ಬಜೆಟ್ ಬರುತ್ತೋ ಅಥವಾ ಏನೋ ಅಡ್ವಾಂಟೇಜ್ ಬರುತ್ತೋ ಆಡೋಣ, ಎಲ್ಲೋ ಒಂದ್ ಕಡೆ ಈ ಜಗಳಗಳಿಂದ ಮನಸ್ತಾಪದಿಂದ ಟಾಸ್ಕ್ ಇನ್ಕಂಪ್ಲೀಟ್ ಆಗುತ್ತೆ. ಸೊ ಇದು ಫಸ್ಟ್ ಆಗಿರೋದು ಮತ್ತೆ ಕಂಟಿನ್ಯೂಷನ್ ಆಗ್ತಾನೆ ಹೋಗುತ್ತೆ. ಅವಾಗ ಏನ್ ಅನ್ಸ್ತಾ ಇತ್ತು? Because ನಿಮ್ಗಳಿಗೆ ಆಟ ಆಡೋಕ್ ಸಿಗ್ತಿರ್ಲಿಲ್ಲ.
ಹೌದು. ಸೊ ನನಗೆ ಏನಂದ್ರೆ ಆಲ್ಮೋಸ್ಟ್ ಎಲ್ಲ ಆಟದಲ್ಲಿ ನನ್ನ ಸೆಲೆಕ್ಟ್ ಮಾಡೇ ಮಾಡ್ತಾರೆ. ಯಾಕಂದ್ರೆ ಟಾಸ್ಕ್ ಚೆನ್ನಾಗಿ ಮಾಡ್ತೀನಿ ಅಂತ. ಯಾಕಂದ್ರೆ ಒಬ್ಬೊಬ್ರಿಗೆ ನಾ ಆಪೋನೆಂಟ್ ಸೈಡ್ಗೆ ಹೋದ್ರೆ ಅವ್ರು ಗೆದ್ಬಿಡ್ತಾರೆ ಅಂತ ಎಲ್ಲ ನನ್ನ ಟೀಮಲ್ಲಿ ತಗೋತಾರೆ ಅಂಡ್ ಆಡಿಸ್ತಾನೂ ಇದ್ರು. ಸೊ ಎಲ್ಲ ಗೇಮಲ್ಲಿ ಆಡೋಕ್ಕೆ ಅವಕಾಶ ಸಿಕ್ತು ನನಗೆ. ಬಟ್ ಒಂದೊಂದು ಟೈಮ್ ಏನಂದ್ರೆ ಆ ಜಗಳದಲ್ಲಿದ್ದು ಆ ಗೇಮೇ ಇನ್ಕಂಪ್ಲೀಟ್ ಹೋಗ್ತಿತ್ತು. ಅದು ನನಗೆ ಇಷ್ಟ ಆಗಿಲ್ಲ. ಯಾಕಂದ್ರೆ ಗೇಮ್ ಅಂತ ಬಂದಾಗ ಅಲ್ಲಿ ಏನು ಮಂಡೇ, ಟ್ಯೂಸ್ಡೇ, ಸಮ್ಟೈಮ್ಸ್ ವೆಡ್ನೆಸ್ಡೇ ಕೂಡ ಗೇಮ್ ಇತ್ತು. ಅದು ಬಿಟ್ಟು ಬೇರೆ ದಿನ ಗೇಮು ಇರಲ್ಲ, ಏನೂ ಇರಲ್ಲ, ಸುಮ್ಮನೆ ಕುತ್ಕೋಬೇಕು. ಸೊ ಅದರಲ್ಲಿ ಅವಕಾಶ ಇರುವಾಗ ನಾವು ಗೇಮ್ನ ಆಡಿ ಜಗಳ ಆಡಿದ್ರೇನು ಪರವಾಗಿಲ್ಲ, ಗೇಮ್ನ ಆಡಿ ಅದನ್ನ ಫಿನಿಶ್ ಮಾಡಿ ನೆಕ್ಸ್ಟ್ ಪ್ಲಾನ್ಗೆ ಹೋಗೋಣ ಅಂತ ನನ್ನ ಐಡಿಯಾ ಆಯಿತು. ಬಟ್ ಕೆಲವು ಟೈಮ್ಸ್ ಅದು ನಡೆದಿಲ್ಲ. ಬಟ್ ಏನೋ ಅದರಲ್ಲಿನೂ ಒಂದು ಟೈಪ್ ಆಫ್ ಮಜಾ ಆಯಿತು, ಏನೋ ಚೆನ್ನಾಗಿತ್ತು ನನಗೆ.
ಓಕೆ, ಇನ್ನು ಬಟ್ಟೆ ಒಗೆಯೋ ಟಾಸ್ಕ್ ಅಲ್ಲಿ ಸಖತ್ ಕಾಮಿಡಿ ಆಗಿದ್ದು, ನೀವು ಸಂತೂರ್ನ ಎತ್ಕೊಂಡೋಗಿ ಒಂದ್ ಕಡೆ ನಿಲ್ಸ್ತೀರಾ, ಅವ್ರು ಹೊಡಿಯಕ್ ಬರ್ತಾರೆ, ತಾಕತ್ತಿದ್ರೆ ನನ್ ಕರ್ಕೊಂಡೋಗಲ್ಲಿ ನಿಲ್ಸು ಅಂತೀರಾ. ನಿಜವಾಗ್ಲೂ ಸಂತುಗ್ ಆಗತ್ತಾ ನಿಮ್ಮನ್ನ ಎತ್ಕೊಂಡು ಹೋಗಕ್ಕೆ?
ಸಂತುಗೆ ಆಕ್ಚುಲಿ ಸಂತು ಸ್ಟ್ರೆಂತ್ ಇದೆ ಬಾಡಿಯಲ್ಲಿ, ಎತ್ಕೊಂಡು ಹೋಗಕ್ಕೆ ಆಗ್ತಿತ್ತು. ಬಟ್ ಹೈಟ್ ಡಿಫ್ರೆನ್ಸ್ ಅಲ್ಲಿ ಆಗ್ತಾ ಇಲ್ಲ. ಸೊ ಅದೇ ಒಂದು ಡಿಫ್ರೆನ್ಸು. ನಾನು ಸುಮ್ಮನೆ ಕಾಮಿಡಿ ಹೆಂಗಿರುತ್ತೆ ಅಂತ ಅನ್ಕೊಂಡು ಆ ಸಂತನ ಅಲ್ಲಿ ಕರ್ಕೊಂಡು ಹೋಗಿ ಇಟ್ಟಿದ್ದೆ. ಅವನಿಗೆ ಅದು ಇಷ್ಟ ಆಗಿಲ್ಲ. ಸೊ
ಓಕೆ, ಅದಾದ್ಮೇಲೆ ಏನ್ ಕಾನ್ವರ್ಸೇಷನ್ ಆಯ್ತು ಹೇಳಿ?
ಬಟ್ ಆದ್ಮೇಲೆ ಅವ್ನು ಬಂದು ನನ್ನ ಹತ್ರ ಹೇಳಿದ, ನೀ ಈ ತರ ಆ ಹೀಟ್ ಆಫ್ the moment ಅಲ್ಲಿ ನನ್ಗೇನೋ ಅರ್ಥ ಆಗಿಲ್ಲ, ಬಟ್ ನೀ ಸುಮ್ಮನೆ ನನ್ನ ಹತ್ರ ಹೇಳಿದ್ರೆ ನಾನು ಒಪ್ಕೊಂಡು ನಾವು ಇನ್ನೂ ಕೂಲ ಮಾಡಿರ್ಬೋದು, ಇನ್ನೂ ಕಾಮಿಡಿ ಕೊಟ್ಟಿರ್ಬೋದು ಅಂತ ಹೇಳಿದ.
ಸೊ ಅದು ಒಂದು ಚಿಕ್ಕ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು, ಬೇರೆ ಏನಿಲ್ಲ.
ಓಕೆ, ಸೊ ನಮಗೆ ತುಂಬಾ ಇಂಟ್ರೆಸ್ಟಿಂಗ್ ಅನ್ಸಿದ್ದು ಮೈಕಲ್, ನೀವು ಮತ್ತೆ ಅವಿ ಇಬ್ಬರೇ ಇರ್ತೀರಾ. ಸೊ ನಿಮ್ಮಿಬ್ಬರಲ್ಲಿ ಒಬ್ರು ಸೇವ್ ಆಗ್ತಾರೆ. ಕಾರ್ಗಳು ಬರುತ್ತೆ, ಇಬ್ರು ಒಂದೊಂದು ಕಾರಲ್ಲಿ ಕೂರ್ತೀರಾ, ಕಾರ್ಗಳು ಸಡನ್ ಆಚೆ ಹೋಗುತ್ತಾ, ಆಚೆ ಹೋದಾಗ ಏನ್ ಫೀಲ್ ಆಯ್ತು, ಏನ್ ನೆನಪಿಗೆ ಬಂತು, ಆ ಒಂದು ಮೊಮೆಂಟ್ನ ನೀವು ಹೇಳ್ಕೊಳ್ಳೋದಾದ್ರೆ ಏನ್ ಅನಿಸ್ತು ನಿಮ್ಗೆ?
ಸೊ ಹೇಗಿದ್ರೆ ವಿನಯ್ ಬಂದು ನನ್ನ ಹತ್ರ ಒಂದು ಹೇಳಿದ್ದಾನೆ, ಈ ತರ ಒಂದು ವಾರ ಆಯ್ತು, ಫುಲ್ ಬೈಕ್ಸ್ ಎಲ್ಲ ಬಂತು, ಹೋದ್ ಸೀಸನ್ ಅಲ್ಲಿ ಬೈಕ್ಸ್ ಎಲ್ಲ ಬಂತು, ಅಂಡ್ ಬೈಕ್ಸ್ ಎಲ್ಲ ಹೊರಗಡೆ ಹೋಯ್ತು, ಒಳಗೆ ಬಂತು, ಅಂಡ್ ಸಡನ್ಲಿ ಬಂದಾಗ ವಾಪಸ್ ಬಂದಾಗ ಒಂದು ಬೈಕ್ ಒಂದು ಕಂಟೆಸ್ಟೆಂಟ್ ಇಲ್ಲ ಅಂತ ಹೇಳಿದ ನನಗೆ. ಸೊ ಈ ತರ ಏನೋ ಒಂದು ಬರುತ್ತೆ ಅಂತ ಒಂದು ಐಡಿಯಾ ಇತ್ತು. ಬಟ್ ಆ ಟೈಮಲ್ಲಿ ಹೊರಗಡೆ ಬಂದು ಕಾರಲ್ಲಿ ಕೂರುವಾಗ ಆ ಕಾರಲ್ಲಿ ಫುಲ್ ಕಂಪ್ಲೀಟ್ ಬ್ಲ್ಯಾಕ್ ಪೇಪರ್ ಹಾಕಿದ್ರು, ಅದರಲ್ಲಿ ಹೊರಗೆ ಏನೂ ಕಾಣಿಸಿಲ್ಲ. ಆ್ಯಂಡ್ ಕಾರ್ ಸರ್ಕಲಲ್ಲಿ ಹೋಗಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ತುಂಬ ಟೈಮ್ ಸರ್ಕಲಲ್ಲಿ ಹೋಯ್ತು, ನನಗೆ ಗೊತ್ತೇ ಇಲ್ಲ. ತಿರ್ಗಾ ನನ್ನ ಕಾರ್ ಹೊರಗಡೆ ಹೋಗೋ ಫೀಲಿಂಗ್ ಬಂತು, ಯಾಕಂದರೆ ಅಲ್ಲಿ ಒಂದು ರ್ಯಾಂಪ್ ಥರ ಹಾಕಿದ್ರು, ಆ ರ್ಯಾಂಪ್ ಮೇಲೆ ಏರೋ ಶಬ್ದ ಕೇಳಿಸಿತು ನನಗೆ. ಸೊ ಆ ಟೈಮಲ್ಲಿ ಇನ್ನೊಂದು ಕಾರ್ ನಮ್ಮ ಜೊತೆ ಹೊರಗಡೆ ಬಂದಿದ್ಯಾ ಇಲ್ಲ ಅಲ್ಲೇ ಇದೆಯಾ ಅಂತ ಗೊತ್ತಿಲ್ಲ. ಸೊ ಆ ಟೈಮಲ್ಲಿ ನನ್ನ ಅನಿಸಿಕೆ ಏನಿತ್ತು ಅಂದರೆ, ಓ ನನ್ನ ಕಾರೇ ಹೊರಗೆ ಬಂದಿದೆ, ನಾನೇ ಎಲಿಮಿನೇಟ್ ಆಗಿದ್ದೀನಿ ಅಂತ ಅನ್ಕೊಂಡೆ ನಾನು. ಬಟ್ ಹೊರಗಡೆ ಹೋಗಿ ಸ್ವಲ್ಪ ದೂರ ಬಿಟ್ಟು ಅವ್ರು ಸ್ಟಾಪ್ ಮಾಡಿ ಕಾರ್ ಎಕ್ಸ್ಚೇಂಜ್ ಮಾಡಿಸಿ ನನ್ನ ಕಾರ್ನ ವಾಪಸ್ ಯೂ ಟರ್ನ್ ಮಾಡಿದ್ರಲ್ಲ, ಆವಾಗ ಗೊತ್ತಾಯ್ತು, ಓ ನಾನೇ ವಾಪಸ್ ಹೋಗ್ತಾ ಇದ್ದೀನಿ, ಖುಷಿ ಆಯ್ತು.
ಅವಿ ಮುಖ ನೋಡಿದ್ರ ಆ ಟೈಮಲ್ಲಿ? ಅವಿನಾಶ್ ಏನಾದ್ರೂ ಹೇಳೋಕ್ ಟ್ರೈ ಮಾಡಿದ್ರಾ?
ಅವಿ ಮುಖ ನೋಡಿದೆ, ಬಟ್ ಏನೂ ಮಾತಾಡೋಕ್ಕೆ ಅವಕಾಶ ಸಿಕ್ಕಿಲ್ಲ. ಯಾಕಂದ್ರೆ ಇಬ್ರು ಮುಖನೂ ಕನ್ಫ್ಯೂಸ್ ಇತ್ತು, ಏನ್ ಗುರು ನಡೀತಾ ಇದೆ, ಇಬ್ರು ಬಂದಿದೀವಿ, ಇಬ್ರು ಎಲಿಮಿನೇಟೆಡಾ ಏನು ಅಂತ ಗೊತ್ತಿಲ್ಲ.
ಓಕೆ
ಬಟ್ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು.
ಓಕೆ, ಸೊ ಈಗ ಎಲ್ಲ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ಗಳು ಆಚೆ ಬಂದ್ಮೇಲೆ ಒಂದ್ ಸ್ವಲ್ಪ ಹೀಟ್ ಟಾಪಿಕ್ ಬಂದಿದ್ದು ಅಂತ ಅಂದ್ರೆ, ನಮ್ಮ ಕಾರ್ತಿಕ್ ಮತ್ತೆ ಸಂಗೀತ ಅವರ ಮಧ್ಯೆ ಜಗಳ ಬರುತ್ತೆ. ಸೊ ಅದೇನೋ ಒಂದು ಮಾತನ್ನ ಮೈಕಲ್ ಹತ್ರ ಸಂಗೀತ ಹೇಳ್ಕೊಳ್ತಾರೆ, ಏನೋ ನನ್ಗೆ ಬ್ಯಾಡ್ ಟಚ್ ಮಾಡಿದ್ರು ಅಂತ ಹೇಳಿ ಹೇಳ್ಕೊಂತಾರೆ ಸಂಗೀತ. ಅದಾದ್ಮೇಲೆ ಇಬ್ರು ಕೂಡ ಅಲ್ಲಿಂದ ಇಬ್ರು ಟರ್ನ್ ಆಗ್ಬಿಡ್ತಾರೆ, ಮಾತೇ ಆಡಲ್ಲ.
ಸೊ ಹೌದು, ಅದು ಆ್ಯಕ್ಚುಲಿ ಕಾರ್ತಿಕ್ ಸಂಗೀತ ಮಧ್ಯದಲ್ಲಿ ಯಾವಾಗಲೂ ಒಂದು ಅವ್ರ ಫ್ರೆಂಡ್ಶಿಪ್ ತುಂಬ ಶೇಕಿ ಫ್ರೆಂಡ್ಶಿಪ್ ಇತ್ತು.
ಹ್ಮ್
ಆಮೇಲೆ ಕಾರ್ತಿಕ್ ಹೇಳಿದ ಕೂಡ ನಮ್ಮ ಮಧ್ಯದಲ್ಲಿ ತುಂಬ ಜಗಳ ಆಗಿದೆ, ಬಟ್ ನಾವು ಜೋರಾಗಿ ಮಾಡಿಲ್ಲ, ಅದರಲ್ಲಿ ಬೇರೆ ಯಾರಿಗೇನೂ ಗೊತ್ತಿರಲಿಲ್ಲ, ಬಟ್ ತುಂಬ ಫೈಟ್ ಆಯಿತು. ಅದರಲ್ಲಿ ಅವ್ರ ಫ್ರೆಂಡ್ಶಿಪ್ ಆಲ್ರೆಡಿ ಸ್ವಲ್ಪ ಶೇಕಿ ಫ್ರೆಂಡ್ಶಿಪ್ ಇತ್ತು.
ಹ್ಮ್
ಬಟ್ ಬ್ಯಾಡ್ ಟಚ್ ಅಂತ ಒಂದು ಸ್ಟೇಟ್ಮೆಂಟ್ ಬಂತು, ಅದು ಬಿಗ್ ಬಾಸ್ ಬಂದು ಇಲ್ಲ ಅಂತ ಪ್ರೂವ್ ಮಾಡಿದ್ದಾರೆ ಕೂಡ. ಸೊ ಅಲ್ಲೇ ಆ ಟಾಪಿಕ್ ಸ್ಟಾಪ್ ಆಯಿತು ಆ್ಯಕ್ಚುಲಿ.
ಹ್ಮ್ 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 ಬಟ್ ಸಂಗೀತ ಹೇಳಿದ್ ನಿಜಾನ ಆ ಮಾತನ್ನ?
ಸಂಗೀತ ನನ್ನ ಹತ್ರ ಏನೂ ಹೇಳಿಲ್ಲ, ಬಟ್ ಆ ಥರ ಒಂದು ಮಾತು ಬಂದಿದ ತಕ್ಷಣ ಬಿಗ್ ಬಾಸೇ ಕ್ಲಿಯರ್ ಮಾಡಿದ್ರು ಎಲ್ಲ ವಿಷಯಗಳನ್ನ.
ಹೇಳಲಿಲ್ಲ. ಓಕೆ ಓಕೆ.